ಕನ್ನಡದಾಗ ಏನಂತಾರೆ ಬದನೆಕಾಯಿಗೆ?
ಎಣ್ಣೆಗಾಯಿನೇ ಅನ್ನೋದು. ಇವತ್ತು ಎಣ್ಣೆಗಾಯಿ ಪ್ರಿಪರೇಷನು. ಅದಕ್ಕೆ ಫಸ್ಟ್ ಚೆನ್ನಾಗಿರೋ ಬದನೆಕಾಯಿ ಈ ಥರ ಚಿಕ್ಕ ಚಿಕ್ಕದಾಗಿರಬೇಕು ಕಾಯಿ. ಹಿಂಗೆ ಚಿಕ್ಕದಾಗಿದ್ದರೆ ಚೆನ್ನಾಗಿ ಬರುತ್ತೆ. ಈ ಥರ ಇದೆಲ್ಲ ತೆಗಿಬೇಕು, ಈ ತೊಟ್ಟೆಲ್ಲ ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಇದನ್ನು ಹಿಂಗೆ 4 ಹೋಳು, ಇದು ಕಾಯಿ ಚಿಕ್ಕದಿರೋದ್ರಿಂದ 4 ಹೋಳು ಈ ಥರ ಬಿಡಿಸಿ ನೋಡಬೇಕು. ಹುಳ ಇದೆಯಾ ಏನು ನೋಡಿಕೊಂಡು ಇಲ್ಲದೇ ಇರೋ ಕಾಯಿ ಆರಿಸಿ ತರಬೇಕು. ಅದ್ರಾಗ ಹೆಚ್ಚೋಕ್ಕೆ ಮುಂಚೆ ತೊಳಿಬೇಕು. ಮಾಮೂಲಾಗಿ ತೊಳೆದುಬಿಟ್ಟು ನೀರಿಗೆ ಹಾಕ್ತೀವಿ, ಇದು ಮೊದಲೇ ತೊಳಿಬೇಕು. ಕಟ್ ಮಾಡಿ ನೀರಿಗೆ ಹಾಕಿಬಿಟ್ರೆ ಪುಡಿ ಒಳಗಡೆ ಹಾಕೋವಾಗ ಅದೆಲ್ಲ ಒಂಥರ ಮುದ್ದೆ ಮುದ್ದೆ ಆಗೋಗತ್ತೆ.
ನೋಡಿದ್ರು.
ಸೊ ಹೀಗೆ 4 ಭಾಗ ಮಾಡಿ ಹಿಂಗೆ ಇದು ಮಾಡಬೇಕು. ಇದು ಪಲ್ಯದ ಪುಡಿ, ಮನೇಲಿರೋ ಪಲ್ಯದ ಪುಡಿನೇ ಬಳಸ್ಕೋಬೋದು. ಪಲ್ಯದ ಪುಡಿಗೆ ಸಾಧಾರಣ ಉಪ್ಪು ಹಾಕಲ್ಲ ಮನೆಗಳಲ್ಲಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಪುಡಿ ಪಕ್ಕಕ್ಕೆ ಇಟ್ಕೊಂಡು ಪುಡಿ ಉಪ್ಪು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಈ ಕಾಯಿಗಳನ್ನೆಲ್ಲ ಎಲ್ಲ ಕಾಯಿಗಳು ಈ ಥರ ಹೆಚ್ಚಿಟ್ಕೋಬೇಕು. ಇದನ್ನು ಹಿಂಗೆ ಹಾಕಿ ಇದರೊಳಗಡೆ ಪೂರ್ತಿ ಹಾಕಬಾರ್ದು ಪುಡಿ. ಪೂರ್ತಿ ಪುಡಿ ಹಾಕಿದರೆ ಉದುರೋಗತ್ತೆ. ಹಿಂಗೆ ಸ್ವಲ್ಪ ಅಗಲಿಸಿ ಹಿಂಗೆ ಹಿಡಿದ್ರೆ ನಾವು ಹಾಕೋವಾಗಲೇ ಟೈಟ್ ಆಗತ್ತೆ. ಅರ್ಧ ಮಾತ್ರ ತುಂಬಿಸ್ಬೇಕು. ತುಂಬಿಸಿದ ಮೇಲೆ ಹಿಂಗೆ ಜಾಡಿಸಿದರೆ ಎಷ್ಟು ಬೇಕೋ ಅಷ್ಟು ಪುಡಿ ಹಿಡಿಯತ್ತೆ, ಉಳಿದಿದ್ದು ಪುಡಿ ಉದುರತ್ತೆ. ಅದೇ ಥರನೇ ಈ ಥರ 4 ಭಾಗ ಮಾಡಿ ಇಟ್ಕೊಂಡಿರೋ ಕಾಯಿಗಳಲ್ಲಿ ಈ ಥರ ಪುಡಿ ತುಂಬಿಸ್ಕೋಬೇಕು. ಹಿಂಗೆ ತುಂಬಿಸಿ ತುಂಬಿಸಿ ಎಲ್ಲ ಒಂದು ಪಕ್ಕಕ್ಕೆ ಇಟ್ಕೋಬೇಕು. ಈ ಥರ ಉದುರಿಸಿ ಹಂಗೆ ಇಟ್ಕೊಂಡ್ರೆ ಈ ಥರ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹೂವಿದ್ದಂಗೆ ಕಾಣಿಸುತ್ತೆ. ಹಿಂಗೆ ತುಂಬಿಸಿ ಆದಮೇಲೆ ಉಳಿದಿದ್ದ ಪುಡಿ ಪಕ್ಕಕ್ಕೆ ಇಟ್ಕೊಂಡಿರಬೇಕು. ಇದು ಪಲ್ಯ ಎಲ್ಲ ಆದಮೇಲೆ ಕೊನೆಗೆ ಹಾಕತ್ತೆ. ಇವಾಗ ಇದನ್ನು ಎಣ್ಣೆಗೆ ಹಾಕಬೇಕು. ಅದು ಬಿಸಿ ಆದಮೇಲೆ ಎಣ್ಣೆ, ಇದಕ್ಕೆ ಜಾಸ್ತಿ ಎಣ್ಣೆ ಹಿಡಿಸತ್ತೆ. ಇಷ್ಟು ಎಣ್ಣೆ ಹಾಕಬೇಕು.
ಸಾಸಿವೆ ಬೇಕಾ?
ಕಾಯಿ ಜಾಸ್ತಿ ಇರೋದ್ರಿಂದ ಅಷ್ಟು ಎಣ್ಣೆ ಹಾಕ್ಯದ. ಇದು ಸಾಸಿವೆ, ಇದಕ್ಕೆ ಸಾಸಿವೆ ಎಣ್ಣೆ ಬಿಸಿ ಆಯಿತಾ ಇಲ್ವಾ ಅಂತ ಚೆಕ್ ಮಾಡೋಕ್ಕಷ್ಟೆ. ಇದಕ್ಕೆ ಒಗ್ಗರಣೆ ಹಾಕದೆ ಹೋದರೂ ನಡೆಯುತ್ತೆ, ಪರವಾಗಿಲ್ಲ, ಯಾಕಂದರೆ ಪುಡಿ ಅದು ಎಲ್ಲ ಇರುತ್ತೆ. ಸೊ ಎಣ್ಣೆ ಬಿಸಿ ಆಗೋವರೆಗೂ ಕಾಯಬೇಕು. ಸಿಡಿತಾ ಇದೆ. ಫಸ್ಟು ದೊಡ್ಡ ದೊಡ್ಡ ಕಾಯಿಗಳು ಹಿಂಗೆ ನಿಲ್ಲಿಸ್ಕೋಬೇಕು, ಹಿಂಗೆ ಕ್ಲೀನಾಗಿ. ಸ್ಟವ್ ಬೇಕಾದರೆ ಸಿಮ್ ಮಾಡ್ಕೊಳ್ರಿ. ಈ ಕಾಯಿ ಹಿಂಗೆ ನಿಲ್ಲಿಸ್ಬೇಕಿದು. ಸ್ಟವ್ ಚಿಕ್ಕದು ಮಾಡಿದರೆ ಕೈ ಸುಡಲ್ಲ, ಹವೆ ಇಲ್ಲದೆ ಹೋದರೆ ಕೈ ಸುಟ್ಟೋಗತ್ತೆ ಬೊಬ್ಬೆ. ಫಸ್ಟು ದೊಡ್ಡ ಕಾಯೆಲ್ಲ ಈ ಥರ ಜೋಡಿಸ್ಕೊಂಬಿಡ್ಬೇಕು. ಇವಾಗ ಇದು ಬಿಸಿ ಆಗ್ತಾ ಆಗ್ತಾ ಗ್ಯಾಪ್ ಬರುತ್ತೆ. ಆಮೇಲೆ ಬೇಕಾದರೆ ಹಿಂಗೆ ಮಧ್ಯ ಮಧ್ಯದಲ್ಲಿ ಇಟ್ಕೋಬೋದು. ಇವಾಗ ಇಲ್ಲಿ ಮಧ್ಯೆ ಮಧ್ಯೆ ಇದೆಯಲ್ವ, ಹಿಂಗಿಟ್ಟರೆ ಸ್ವಲ್ಪ ಹೊತ್ತಿಗೆ ಕೆಳಗಡೆಯಿಂದ ಎಣ್ಣೆ ಬಿಸಿ ಇದಕ್ಕೂ ಅಂಟತ್ತೆ. ಇನ್ನು ಅಗಲಕ್ಕೆ ಪ್ಯಾನ್ ಥರ ಇದ್ದರೆ ದಪ್ಪ ತಳ ಇರಬೇಕು, ತೆಳ್ಳಗಿದ್ದರೆ ಸುಟ್ಟೋಗುತ್ತೆ. ಆದಷ್ಟು ದಪ್ಪ ತಳದ ಪಾತ್ರೆ ತೊಗೊಂಡ್ರೆ ಈ ಥರ ಇಟ್ಕೋಬೋದು, ಒಂದೇ ಸಮ ಬರುತ್ತೆ. ಇಟ್ಟಷ್ಟು ಇಟ್ಬಿಟ್ಟು ಮಿಕ್ಕಿದ್ದು ಹಿಂಗೆ ಸೈಡಲ್ಲಿ ಇಡ್ತಾ ಬಂದರೆ ಆಮೇಲೆ ನಿಧಾನಕ್ಕೆ ಜರುಗಿಸ್ಕೋಬೇಕೆಲ್ಲ. ಹಿಂಗೆ ಇಟ್ಬಿಟ್ಟು
ಆ ಪುಡಿ ಹಾಕ್ತೀರಿ.
ಪುಡಿ ಇವಾಗಲೇ ಹಾಕಬಾರ್ದು. ಇದು ಹಿಂಗೆ ಒಂದು 2 ನಿಮಿಷ ಮುಚ್ಚಬೇಕು. ಸ್ಟವ್ ಸಿಮ್ಮಲ್ಲೇ ಇರಬೇಕು. ಎಣ್ಣೆ ಬಾಣಲಿ ಬಿಸಿ ಮಾಡಲಿಕ್ಕೆ ಫುಲ್ ಇಡ್ಬೋದು. ಒಗ್ಗರಣೆ ಇದು ಇಡೋವಾಗ ಮೀಡಿಯಮ್ ಇಟ್ಟು ಒಗ್ಗರಣೆ ಮಾಡ್ಕೋಬೇಕು. ಕಾಯಿ ಹಾಕಿದ ಮೇಲೆ ಸಿಮ್ಮಲ್ಲಿ ಇಡಬೇಕು.
ಅದ್ರ ಮೇಲೆ ಎಣ್ಣೆ ಹಾಕಲ್ವ ಇನ್ನೊಂಚೂರು?
ಆಲ್ರೆಡಿ ಮೊದಲೇ ಹಾಕಿಬಿಟ್ಟಿದ್ದೀನಿ ಎಣ್ಣೆ ಅದಕ್ಕೆ.
ಮುಚ್ಚಿಡ್ಬೋದು. ಅನುಭವ ಇರೋರು, ಎಕ್ಸ್ಪೀರಿಯನ್ಸ್ ಇರೋರಿಗಾದರೆ ಅದು ಗೊತ್ತಾಗತ್ತೆ ಎಷ್ಟೊತ್ತು ಇಡಬೇಕು, ಏನು ಮಾಡಬೇಕು ಅಂತ. ಹೊಸ್ದಾಗಿ ಮಾಡೋರಿಗೆ ಈ ಮುಚ್ಚಳ ಇಡೋದು ಬೇಡ, ಇದು ತೆಗೆದ್ಬಿಟ್ಟು ಈ ಥರ ಫ್ಲ್ಯಾಟ್ ತಟ್ಟೆ ಮುಚ್ಚಿಟ್ಕೋಬೇಕು. ಅದರ ಒಳಗಡೆ ನೀರು ಹಾಕಬೇಕು.
ನೀರು ಹಾಕ್ಬೇಕು.
ಹಿಂಗೆ ಹಾಕಿದ್ರೆ ಏನಾಗತ್ತೆ, ಬುಡ ಸುಡಲ್ಲ.
ಅದು ಆವಿರಿ, ಅದು ಆವಿರೆಲ್ಲ ಕೆಳಗೆ ಬರುತ್ತೆ.
ಮೇಲ್ಗಡೆ ನೀರು ಇರೋವರೆಗೂ ಕೆಳಗಡೆ ಎಷ್ಟನ್ನ ಬಿಸಿ ಜಾಸ್ತಿ ಅನಿಸಿದ್ರೂ ಅದು ಕೆಳಗಡೆ ತಳ ಹಿಡಿಯಲ್ಲ. ಇಲ್ಲದೆ ಹೋದರೆ ಹೋಳುಗಳೆಲ್ಲ ಸೀದೋಗತ್ತೆ. ಈ ಥರನೂ ಮಾಡ್ಬೋದು. ಇವಾಗ ಒಂದು 5 ನಿಮಿಷ ಆಗಿದೆ.
ಬಿಸಿ ಇದೆ, ಬಿಸಿ.
ಮೇಲ್ಗಡೆ ನೀರು ಬಿಸಿಯಾಗಿದೆ. ನಿಧಾನಕ್ಕಿಡಬೇಕು. ಈ ಥರ ಸೌಂಡ್ ಬರ್ತಾ ಇದೆ ಅಂದರೆ ಕೆಳಗಡೆ ಆಗ್ತಾ ಇದೆ ಅಂತ ಹೆಸರು. ನಿಧಾನವಾಗಿ ಕೆಳಗಡೆ ಇರೋ ಕಾಯಿಗಳೆಲ್ಲ ಮೇಲಕ್ಕೆ ಹಾಕ್ಕೋಬೇಕು. ಅವಸರ ಅವಸರವಾಗಿ ತಿರುಗಿಸಿದರೆ ಕಾಯೆಲ್ಲ ಬಿಚ್ಚೋಗಿ ಹೋಳೆಲ್ಲ ಬಿದ್ದೋಗತ್ತೆ. ಇವಾಗ ಕೆಳಗಡೆ ಇದು ಬಿಸಿ ಆಗಿರತ್ತೆ, ಆವಾಗಲೇ ಮೇಲೆ ಮೇಲೆ ಹಾಕಿದ್ವಲ್ಲ ಅದೆಲ್ಲನೂ ಇವಾಗ ಕೆಳಗಡೆಗೆ ಹಾಕ್ಕೋಬೇಕು. ನಿಧಾನ, ಇದು ಸಿಮ್ಮಲ್ಲೇ ಮಾಡಬೇಕು ಈ ಕೆಲಸ. ಇದೇ ಥರನೇ ಕಾಯಿ ಕಲರ್ ಚೇಂಜ್ ಆಗತ್ತೆ. ಚೇಂಜ್ ಆದರೆ ಗೊತ್ತಾಗತ್ತೆ. ಇಲ್ಲಿ ನೋಡಿ, ಈ ಥರ ಚೇಂಜ್ ಆಗತ್ತೆ ಕಾಯಿ, ಈ ಥರ ಕಲರ್ ಬರುತ್ತೆ. ಆಗಿದೆ ಅಂದರೆ ಈ ಥರ ಆದಾಗ ಕಾಯಿ ಮೆತ್ತಗಾಗತ್ತೆ. ಹಿಂಗೆ ಪ್ರೆಸ್ ಮಾಡಿದರೆ ಒಳಗೆ ಹೋಗುತ್ತೆ, ಆವಾಗ ಆಯಿತು ಅಂತ ಅರ್ಥ. ಇವಾಗ ಇದಿನ್ನೂ 5 ನಿಮಿಷ ಆಗಿದೆ ಅಷ್ಟೇ. ಇವಾಗ ನಿಧಾನವಾಗಿ ತಿರುಗಿಸಿದರೆ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಬರುತ್ತೆ. ಇದು ಇನ್ನೂ ಆಗಬೇಕು. ಈಗ ಮತ್ತೆ ಮುಚ್ಚಿಟ್ಬಿಡ್ಬೇಕಿದು. ಈ ಥರ ಒಂದು 2-3 ಸಲ ಮಾಡಿದರೆ ಒಂದು 15-20 ನಿಮಿಷದಲ್ಲಿ ಪಲ್ಯ ಆಗತ್ತೆ. ನಿಧಾನ ನೀರು ಇಳಿಸಿದರೆ ನೋಡಿ, ಇವಾಗ ಹಾಕಿದಾಗಿನ ಇದು ಇಲ್ಲ, ಕಲರು ಚೇಂಜ್ ಆಗಿದೆ, ಒಣಗಿದೆ, ಹೋಳು ಕಡಿಮೆ ಆಗಿದೆ, ಕಲರು ಚೇಂಜ್ ಆಗಿದೆ. ಇವಾಗ ಇದನ್ನು ನಿಧಾನವಾಗಿ ತಿರುಗಿಸ್ಕೋಬೇಕು, ಹೋಳು ಮುರಿಬಾರ್ದು. ಇವಾಗ ಸಾಫ್ಟ್ ಆಗೋಗಿದೆ, ಹೋಳೆಲ್ಲ ಮೆತ್ತಗೆ ಬೀಳ್ತಾಯಿದೆ. ಹಿಂಗೆ ಹಿಂಗಾದರೆ ಇದು ಆಯಿತು ಅಂತ ಇನ್ನೊಂದು 5 ನಿಮಿಷಕ್ಕೆ ಆಗೋಗತ್ತೆ ಇದು. ಇವಾಗ ಓಪನಲ್ಲಿ ಇಡ್ಬೋದು.
ಇವಾಗಿನ್ನ ಮುಚ್ಚೋ ಕೆಲಸ ಇಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಆಗೋಗಿದೆ. ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಡಬೇಕು. ಇವಾಗ ಎಲ್ಲ ಸಾಫ್ಟ್ ಆಗೋಗಿದೆ, ಹೋಳೆಲ್ಲ ಸಾಫ್ಟ್ ಆಗೋಗಿದೆ. ಇಷ್ಟೇ. ಇದು ಮಾಡೋಕ್ಕೆ ಮಾತ್ರ ತುಂಬ ಪೇಷನ್ಸ್ ಬೇಕು. ಹಡಾವಿಡಿ ಹಡಾವಿಡಿಯಾಗಿ ಮಾಡೋಕ್ಕಾಗಲ್ಲ. ತುಂಬ ಪೇಷನ್ಸ್ ಇದ್ದರೆ ಮಾತ್ರ ಮಾಡೋಕ್ಕೆ ಸಾಧ್ಯ. ಅರ್ಜೆಂಟ್ ಅರ್ಜೆಂಟು ಸ್ಟವ್ ದೊಡ್ಡದಾಗಿ ಇಟ್ಟು ಮಾಡಿದರೆ ಪಲ್ಯ ಸುಟ್ಟೋಗತ್ತಷ್ಟೆ. ಇವಾಗ ಇದು ಕೆಳಗಾಗಿದ್ದೆಲ್ಲ ಮೇಲೆ, ಮೇಲಿಂದೆಲ್ಲ ಕೆಳಗಡೆ ಹಾಕಿ ಬಿಡಬೇಕು ಅಷ್ಟೆ. ಸ್ಟವ್ ಸಿಮ್ಮಲ್ಲೇ ಇಟ್ಟು ಇನ್ನೊಂದು 5 ನಿಮಿಷಕ್ಕೆ ಆಗೋಗತ್ತೆ. ಅದು ಆಯಿತು ಅಂದರೆ ಆಮೇಲೆ ಪುಡಿ ಉದುರಿಸಿದರೆ ಪಲ್ಯ ಆಗೋಯ್ತು ಇಷ್ಟೇ. ಒಂದು ಸಾರಿ ಬಾಣಲೆ ಒಳಗೆ ತೋರಿಸ್ಬಿಡು ಹೆಂಗಿದೆ. ಮೇಲೆ ಇವಾಗ ಪಲ್ಯ ಆಗೋಗಿದೆ. ಉಳಿದಿದ್ದು ಪುಡಿ ಎಷ್ಟು ಬೇಕೋ ಅಷ್ಟು ಉದುರಿಸ್ಕೋಬೋದು. ಇಷ್ಟು ಹಾಕಿಬಿಟ್ಟು ಇವಾಗ ಇಲ್ಲಿ ಕೆಳಗಡೆ ಎಣ್ಣೆ ಉಳಿದಿರತ್ತೆ, ಎಣ್ಣೆ ತೋರಿಸು ಈ ಕಡೆಗೆ. ಇಲ್ಲಿ ಎಣ್ಣೆ ಎಣ್ಣೆ ಇರುತ್ತೆ ನೋಡು. ಈ ಎಣ್ಣೆ ಎಲ್ಲ ಈ ಪುಡಿ ಹಾಕಿದರೆ ಇದಕ್ಕೆ ಮಿಕ್ಸ್ ಆದರೆ ಫುಲ್ಲು ಡ್ರೈ ಆಗೋಗುತ್ತೆ ನೋಡಿ. ಇವಾಗ ಇದು ಫುಲ್ಲು ಡ್ರೈ ಆಗೋಯ್ತು. ಇವಾಗ ಇದು ಆಗೋಗಿದೆ ಪಲ್ಯ. ಒಂದು ಸ್ವಲ್ಪ ಎಣ್ಣೆನೂ ಉಳಿದಿಲ್ಲ ನೋಡು, ಕೆಳಗಡೆ ಎಣ್ಣೆನೇ ಇಲ್ಲ, ಡ್ರೈ ಆಗೋಗಿದೆ. ಇಷ್ಟೇ, ಇದು ಆಯಿತು, ಮುಚ್ಚಿಟ್ಬಿಡೋದು.